ಇವತ್ತು ಹುಟ್ಟುಹಬ್ಬನ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದೀವಿ ಸರ್.
ಹಾಂ ಸರ್,
ಏನೇನು ಸಾಮಾಜಿಕ ಕಾರ್ಯಗಳನ್ನು ಮಾಡ್ಕೊಂಡಿದ್ದೀರಾ?
ಏನಿಲ್ಲ, ಸ್ನೇಹಿತರುಗಳು ಹಿತೈಷಿಗಳೆಲ್ಲ ಬಂದಿದ್ದಾರೆ. ಈ ಆಷಾಢ ಶುಕ್ರವಾರ ನಿನ್ನೆ ತಾನೇ ಆಗಿದೆ, ಕೊನೆ ಆಷಾಢ ಶುಕ್ರವಾರ. ಈ ಟೈಮಲ್ಲಿ ಕೇಳ್ಕೊಳ್ಳಿ ಇಷ್ಟ, ತಾಯಿ ಚಾಮುಂಡೇಶ್ವರಿ ಎಲ್ಲ ನನ್ನ ಸ್ನೇಹಿತರುಗಳು ಏನು ಬಂದಿದ್ದಾರೆ, ಅವ್ರ ಪ್ರೀತಿ ಆಶೀರ್ವಾದ ಯಾವಾಗಲೂ ಹೀಗೆ ಇರಲಿ. ಅವ್ರಿಗೆ ತಾಯಿ ಚಾಮುಂಡೇಶ್ವರಿ ಇನ್ನೂ ಹೆಚ್ಚಿನ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಮುಂದಿನ ದಿನಗಳಲ್ಲಿ ಇವ್ರು ಸೇವೆ ಮಾಡುವಂಥ ಒಂದು ಶಕ್ತಿ ದೇವ್ರು ಕೊಡ್ಲಿ ಅಂತ ಕೇಳ್ಕೊತೀವಿ ಸರ್.
ಈ ಹಿಂದೆ ಆಚರಿಸೆ ಮಾಡ್ತಿದ್ವಿ ಬೇರೆ.
ಪ್ರತಿ ವರ್ಷನೂ ಮಾಡ್ತಾ ಇದೀವಿ. ಪ್ರತಿ ವರ್ಷ ಸ್ನೇಹಿತರು ಬರ್ತಾರೆ. ಸರಳ ಜೀವಿ ನಾವು, ಅದ್ದೂರಿ ಎಲ್ಲ ಏನಿಲ್ಲ ನಮ್ಮಲ್ಲಿ. ಸ್ನೇಹಿತರು ಬರ್ತಾರೆ, ಎಲ್ಲರೂ ಸೇರಿ ತಿಂಡಿ ಮಾಡಿ ಒಂದು ಕೇಕ್ ಕಟ್ ಮಾಡಿ ಆಚರಣೆ ಮಾಡ್ತೀವಿ ಸರ್ ಅಷ್ಟೇ. ಸ್ನೇಹಿತರುಗಳಿಗೋಸ್ಕರ ಆಚರಣೆ.
ಪ್ರತಿ ವರ್ಷನೂ ಜಾಸ್ತಿ ಆಗ್ತಾ ಇದ್ದಾರೆ ಅಭಿಮಾನಿಗಳು.
ಏನು ದೇವರ ಆಶೀರ್ವಾದ, ಜನರ ಆಶೀರ್ವಾದ ಇರಲಿ, ಏನೋ ಅವ್ರಿಗೆ ಕೆಲಸ ಮಾಡೋ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊತೀನಿ ಅಷ್ಟೇ ನನ್ನ ಟೈಮಲ್ಲಿ.
ಮುಂದಿನ ದಿನಗಳಲ್ಲಿ ವಿಧಾನಸಭೆ ಅಥವಾ ವಿಧಾನ ಪರಿಷತ್ ಚುನಾವಣೆ ಸ್ಪರ್ಧೆ ಮಾಡುವಂತ ಅವಕಾಶ ಇದೆ.
ಈಗ ಸದ್ಯಕ್ಕೆ ನಾನು ನಮ್ಮ ಸಂಸ್ಥೆಯ ಕಾರ್ಯದರ್ಶಿ ಕೆಲಸ ಮಾಡ್ತಾ ಇದ್ದೀನಿ. ಗ್ರಾಮೀಣ ಭಾಗದಲ್ಲಿ ಶಾಲೆಗಳು ಮಾಡಿದ್ದೀವಿ. 1200 ಜನ ಮಕ್ಕಳು ನಮ್ಮಲ್ಲಿ ಅಧ್ಯಯನ ಮಾಡ್ತಾ ಇದ್ದಾರೆ. ಗ್ರಾಮೀಣ ಭಾಗದ ಮಕ್ಕಳುಗಳಿಗೆ ಶಿಕ್ಷಣ ಕೊಡಬೇಕು, ಪ್ರತಿ ಹಳ್ಳಿಗಳಿಗೂ ಕೂಡ ಶಿಕ್ಷಣ ತಲುಪಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ. ಮುಂದಿನ ದಿನದಲ್ಲಿ ತಾಯಿ ಚಾಮುಂಡೇಶ್ವರಿ ಜನಗಳು ಏನು ಆಶೀರ್ವಾದ ಮಾಡ್ತಾರೆ ನೋಡೋಣ. ಅವಕಾಶ ಸಿಕ್ಕರೆ ಕೆಲಸ ಮಾಡೋ ಅವಕಾಶ ಸಿಕ್ಕರೆ ಕೆಲಸ ಮಾಡ್ತೀನಿ.
ಅಲ್ಲ, ಪಕ್ಷದಿಂದ ಟಿಕೆಟ್ ಸಿಕ್ಕಿದ್ರೆ ಮಾತ್ರ ಸ್ಪರ್ಧೆ ಮಾಡ್ತೀರಾ ಅಥವಾ ಇಂಡಿಪೆಂಡೆಂಟ್ ಆಗಿ?
ಇಲ್ಲ, ನಾನು ಯಾವುದೇ ಟಿಕೆಟ್ ಆಗಲಿ ಏನು ಕೇಳಲ್ಲ. ನಮ್ಮ ಪಾಡ್ ನಾವು ಕೆಲಸ ಮಾಡಿ ಹೋಗ್ತೀನಿ. ತಂದೆಯವರು ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ, ಅವ್ರ ಜೊತೆ ನಾವು ಕೂಡ ಕೈ ಜೋಡಿಸ್ಕೊಂಡು ಕೆಲಸ ಮಾಡ್ತಾ ಇದ್ದೀನಿ. ಮುಂದಿನ ಅವಕಾಶ ಕೊಟ್ಟರೆ ಕುಮಾರಣ್ಣವರು, ನಮ್ಮ ಸಾರಾ ಮಹೇಶ್ ಅಣ್ಣವರು, ನಿಖಿಲ್ ಅಣ್ಣವರು ಇವರ ಆಶೀರ್ವಾದ ಮಾಡಿ ಜವಾಬ್ದಾರಿ ಕೊಟ್ಟಂತ ಸಂದರ್ಭದಲ್ಲಿ ನಾನು ಕೆಲಸ ಮಾಡ್ತೀನಿ.
ಯಾವ ಕ್ಷೇತ್ರ ಅಂತ ಅನ್ಬೋದಾ ಸರ್?
ನಾನು ಯಾವುದೇ ಕ್ಷೇತ್ರ ಅನ್ಕೊಂಡು ಹೋಗ್ತಾ ಇಲ್ಲ. ನಾನು ರಾಜಕೀಯಕ್ಕೋಸ್ಕರ ಮಾಡ್ತಾ ಇಲ್ಲ. ನಾನು ಜನಗಳ ಸೇವೆ ಮಾಡಬೇಕು, ಒಂದು ಅನುಭವ ಬೇಕು, ಜನಗಳ ಸೇವೆ ಮಾಡ್ಲಿಕ್ಕೆ ಒಂದು ಅವಕಾಶ ಬೇಕು ಅಂತ ಕೆಲಸ ಮಾಡ್ತಾ ಇದ್ದೀನಿ ಅಷ್ಟೇ. ರಾಜಕೀಯವಾಗಿ ನಾನು ಯಾವತ್ತೂ ಕೂಡ ಹಿಂದೆ ಹೋಗಿಲ್ಲ. ನಾನು ಗ್ರಾಮ ಪಂಚಾಯತ್ ಸದಸ್ಯನ ಕೆಲಸ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟಾಗ ನೋಡೋಣ, ದೇವರ ಆಶೀರ್ವಾದ, ಜನರ ಆಶೀರ್ವಾದ, ಅವ್ರದ್ದು ಆಸಕ್ತಿ ಎಲ್ರಿಗೂ ಇದೆ.
ರಾಜಕೀಯ ಆಸಕ್ತಿ ಇಲ್ಲ ಸರ್ ನಿಮಗೆ?
ಕೆಲಸ ಮಾಡ್ಬೇಕು ಅನ್ನೋ ಆಸೆ ಇದೆ, ಆದ್ರೆ ಅದ್ರ ಹಿಂದೆ ಬೀಳಲ್ಲ ನಾನು ಅಷ್ಟೇ. ಈಗ ಟಿಕೆಟ್ ತಗೊಳ್ಳೇಬೇಕು, ಕೆಲಸ ಮಾಡ್ಲೇಬೇಕು ಅಂತವಲ್ಲ. ಕೆಲಸ ಮಾಡ್ಬೇಕು, ಅವಕಾಶ ಬೇಕು, ಅವಕಾಶ ಮಾಡ್ಬೇಕು, ಕೆಲಸ ಮಾಡ್ಬೇಕಂದ್ರೆ ಯಾವ್ದೋ ಒಂದು ಸ್ಥಾನಮಾನ ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಕೇಳ್ಬೇಕಷ್ಟೇ.
ಸಮಾವೇಶ ಮಾಡತಕ್ಕಂಥದ್ದು ರಾಜಕೀಯ ಪಕ್ಷದಲ್ಲಿ ಇವೆಲ್ಲ ಸಾಮಾನ್ಯ ಮಾಡಬೇಕು. ನಮ್ಮ ಪಕ್ಷ ಅಧಿಕಾರದಲ್ಲಿದ್ದವ್ರು ಕೂಡ ನಾವು ಮಾಡ್ತಾ ಇದ್ವಿ, ಬಿಜೆಪಿ ಇದ್ದವರು ಕೂಡ ಮಾಡ್ತಾ ಇದ್ರು, ಕಾಂಗ್ರೆಸ್ ಇದ್ದವರು ಕೂಡ ಮಾಡ್ತಾ ಇದ್ರು. ಸಾಧನೆ ಏನು ಅಂತ ಕೇಳಬೇಕಷ್ಟೆ. ಸಮಾವೇಶ ಸರಿ, ಮುಖ್ಯಮಂತ್ರಿಗಳಿಗೆ ಉಳಿಸ್ಕೊಳ್ಳಿಕ್ಕೋ ಅಥವಾ ರಾಷ್ಟ್ರ ಮಟ್ಟದ ನಾಯಕರನ್ನ ಓಲೈಸ್ಕೊಳ್ಳಿಕ್ಕೋ ಕಾರ್ಯಕ್ರಮ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಸಾಧನೆ ಏನಪ್ಪ ಅಂದ್ರೆ 1,07,000 ಕೋಟಿ ಸಾಲ ಮಾಡಿದ್ದು ಸಾಧನೆನ?
ಇವತ್ತು ನೀವು ಗ್ಯಾರಂಟಿಗಳನ್ನ ಕೊಟ್ಟು ಆ ಗ್ಯಾರಂಟಿಗಳನ್ನು ಸರಿಯಾದ ಸಮಯಕ್ಕೆ ಕೊಡ್ದೇ 4 ತಿಂಗಳು 5 ತಿಂಗಳಿಗೆ ಇಟ್ಕೊಂಡು ಅದನ್ನು ಚುನಾವಣೆ ಬೈ ಎಲೆಕ್ಷನ್ಗಳು ಬಂದಾಗ 2 ದಿನ ಮುಂಚೆ ಅವ್ರ ಅಕೌಂಟ್ಗೆ ಹಾಕ್ಬಿಟ್ಟು ಗೆಲ್ಲೋದು ಸಾಧನೆನ?